ನಾನು Chandrashekhar yethadka. ಈಗ ನನ್ನ ಕ್ಲಾಸ್ಮೇಟ್ ಸಹಪಾಠಿ ವಿಶ್ವೇಶ್ವರ ಭಟ್ ಕಟ್ಟದ ಕೋರಿಕಾರು ಅವರ ಕೃಷಿ ಕ್ಷೇತ್ರದಲ್ಲಿದ್ದೇನೆ. ಬರಗಾಲದ ಸಮಯದಲ್ಲಿ ಅವರು ಒಂದು ಸಿಹಿ ಸುದ್ದಿ ಕಳಿಸಿದರು. ನನ್ನ ತೋಟದ ಮೇಲ್ಗಡೆ ಒಂದು ಕೃಷಿ ಹೊಂಡ ಮಾಡ್ತಾ ಇದ್ದೇನೆ, ಬೃಹತ್ ಹೊಂಡ ಮಾಡ್ತಾ ಇದ್ದೇನೆ ಎಂದು. ನಾನು ಅದು ಕೇಳಿದ ತಕ್ಷಣ ಅವರ ಈ ಕೃಷಿ ಭೂಮಿಗೆ ಬಂದೆ.
ಮರ ಎಲ್ಲ ಇಪ್ಪತ್ತರ ಕಂಪ್ಲೀಟ್ ತೆಗೆದು.
ಇದೇನು ಬೇರೆಲ್ಲ ಕಾಣ್ತಾ ಇದೆ ಅಲ್ಲ?
ಇದೆಲ್ಲ ನಾವು ಇಲ್ಲಿ ಮರ ಇತ್ತು ಫುಲ್ಲು, ಇದನ್ನು ಕಡ್ದಾದ ಮೇಲೆ ಬೇರು ಹಿಟಾಚಿಯಲ್ಲಿ ತೆಗೆದದ್ದು.
ಹ್ಞೂ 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 ಹ್ಞೂ
ತೆಗೆಯುವಾಗ ಉಳಿದಂಥದ್ದು ಇದನ್ನು ಕಟ್ ಮಾಡಿ ತೆಗಿಬೇಕು. ಇದು ಮಾತ್ರ ಕಣಿಯಲ್ಲಿ ಹೊಂಡದಲ್ಲಿ ಇರುವ ಬೇರನ್ನು ನಾವು ಕಟ್ ಮಾಡಿ ಸರಿಯಾಗಿ ಅದನ್ನು ಚೂಪು ಇಲ್ಲದಾಗೆ ಮಾಡಬೇಕು.
ಹ್ಞೂ ಹ್ಞೂ.
ಇಲ್ಲದಿದ್ದರೆ ಟರ್ಪಲ್ ಹೊಟ್ಟೆ ಆಗುವ ಚಾನ್ಸ್ ಉಂಟು.
ಸೊ ನೀವು ಈ ಕೆರೆ ಮಾಡುವ ಸ್ಥಳದ ಮೇಲ್ಭಾಗದ ಮಣ್ಣು ಈ ಬೇರನ್ನು ನಿವಾರಿಸಲಿಕ್ಕೋಸ್ಕರ ಎಷ್ಟು ಮಣ್ಣು ತೆಗೆದಿದ್ದೀರಿ ಸಾಧಾರಣ?
ಸಾಮಾನ್ಯ ಒಂದು ಎದೆ ಆಳದ ಮಣ್ಣು ತೆಗೆದಿದ್ದೇವೆ ಒಬ್ಬನ.
ತೆಗೆದಿದ್ದೀರಾ? ಸೊ ನಾವು ನಿತ್ಯ ತಳದಿಂದ ಇಷ್ಟು ಅಷ್ಟು ಮಣ್ಣನ್ನು ನೀವು ತೆಗೆದಿದ್ದೀರಿ, ಕೇವಲ ಈ ಬೇರುಗಳನ್ನು ನಿವಾರಿಸಿ.
ಹಾಂ, ತೆಗೆದಿದ್ದೇವೆ ಬೇರುಗಳನ್ನು ಮತ್ತು ಈ ತಟ್ಟು ಒಂದೇ ರೀತಿ ತಳಭಾಗ ಸಿಕ್ಕಲಿಕ್ಕೆ ಬೇಕಾಗಿ.
ಹ್ಞೂ ಹ್ಞೂ
ಅಂದರೆ ಒಂದು ಕಡೆ ಹಾಕಿದ ಮಣ್ಣು ಒಂದು ಕಡೆ ಸರಿಯಾದ ತಟ್ಟು ಸಿಗಲಿಕ್ಕೆ ಬೇಕಾಗಿ ನಾವು ಅದನ್ನು ಅಷ್ಟು ಲೆವೆಲ್ ಮಾಡಿದ ಮೇಲೆ ಹೊಂಡದ ಆಕಾರಕ್ಕೆ ಮಾರ್ಕ್ ಮಾಡಿದ್ದು.
ಹ್ಞೂ ಹ್ಞೂ ಮಾಡಿದ್ದೀರಿ. ಹ್ಞೂ ಹ್ಞೂ
ರಚನೆ ಇದು 120 ಫೀಟ್ ಉದ್ದ, 80 ಫೀಟ್ ಅಗಲ, 30 ಫೀಟ್ ಆಳ.
ಹ್ಞೂ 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 ಹ್ಞೂ
ಈ ಟಾಂಕಿಯ ಫುಲ್ ರಚನೆ ಆದ ಆಗುವಾಗ ಲಾಸ್ಟಿಗೆ ತೆಗೆದಂತಹ ಮಣ್ಣು ಅದು ಮಾರ್ಗದ ಅಲ್ಲ ಲೆಕ್ಕದ ಬಿದ್ದ ಮಣ್ಣನ್ನು ಈಗ ಇನ್ನು ನಾವು ಮ್ಯಾನ್ಯಲ್ ಆಗಿ ಕೆಲಸ ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ. ಸೊ ಇದು ಕೊನೆಗೆ ಇದು ಮೇಲೆ ಬರುವಾಗ ಮಾಡಿದಂಥ ರಸ್ತೆಯ ಒಂದು ಮಣ್ಣಲ್ಲಿ ಕೆಳಗೆ ಬಿದ್ದಿದೆ ಈಗ.
ಮೇಲೆ ಕೆಳಗೆ ಬಿದ್ದಿದೆ.
ಹ್ಞೂ
ಅದೊಂದು 2 ಟಿಪ್ಪರ್ನಷ್ಟು ಮಣ್ಣನ್ನು ಈಗ ಇನ್ನು ಮೇಲೆ ತೆಗೆಯುವ ಕೆಲಸ ಉಂಟು.
ಹ್ಞೂ ಹ್ಞೂ
ಬಾಕಿ ಎಲ್ಲ ಇನ್ನು ನಾಡ್ದು ಒಂದು ಟರ್ಪಲ್ ಹಾಕುವಾಗ ಅದನ್ನು ಫಿನಿಶ್ ಮಾಡೋದು.
ಹ್ಞೂ ಹ್ಞೂ
ಮತ್ತು ಮಣ್ಣಿನನ್ನು ಕಲಸಿ ಮೆತ್ತಿದು ಹೀಗಿರುವ ಕೆಲಸ ಎಂಥದಿಲ್ಲ, ಮಾಡಬಾರ್ದು ಅಂತ ಉಂಟಂತೆ.
ಅದು ಮಾಡಬಾರ್ದು ಅಂತ ಉಂಟಾ? ಸೊ ಇಲ್ಲಿಗ ಈ ಕೆರೆಯ ಅಂಚನ್ನು ಅಥವಾ ತಳಭಾಗವನ್ನು ಖಾಲಿ ಮರದ ಯಾವುದೋ ಮುಟ್ಟಿಯಲ್ಲಿ ಮಾತ್ರ ಲೆವೆಲ್ ಮಾಡ್ಬೋದು.
ಅದು ಕಲ್ಲು ಏಳ್ತದೆ ಅದರಲ್ಲಿ. ಅಷ್ಟೇ, ಹುಡಿ ಮಣ್ಣನ್ನು ಅಲ್ಲಿಗೆ ಹರಡಿ ಅದನ್ನು ತಟ್ಟಿ ಬಿಟ್ಟರೆ ಆಯಿತು.
ಹ್ಞೂ ಹ್ಞೂ
ಮುಳ್ಳು ಮುಳ್ಳಾಗಿ ಆಣಿಯಾಗಿ ಕಲ್ಲು ಏಳಬಾರ್ದು, ಮಣ್ಣು
ಹಾಂ ಹಾಂ. ಅದರ ಒಳಗೆ ಎಲ್ಲಿಯೂ ಆ ಥರ ಸಿಕ್ಕಬಾರ್ದು.
ಸಿಕ್ಕಬಾರ್ದು. ಅಂದರೆ ಟರ್ಪಲ್ ಹರಿತದೆ ಅಷ್ಟೇ, ಉದ್ದೇಶ ಅಷ್ಟೇ.
ಹ್ಞೂ ಹ್ಞೂ. ಸೊ ಈ ಮಣ್ಣನ್ನು ಈಗ ಹೇಗೆ ತೆಗೀತೀರಿ? ಯಾಕೆಂತೇಳಿದ್ರೆ ಈ ಕೆರೆಯ ಅಂಚೆಲ್ಲ ಬಾರಿ ಲೆವೆಲ್ ಕರೆಕ್ಟಾಗಿ ನೋಡಿ ತುಂಬ ಲೆವೆಲ್ ಮಾಡಿದ್ದೀರಿ. ಇನ್ನು ಇದಕ್ಕೆ ಇಳಿಯುವುದು ಹೇಗೆ, ಮಣ್ಣು ಎತ್ತಿ ಬರುವುದು ಹೇಗೆ?
ಇಳಿಯೋದು ನಾವು ನಾವೀಗ ಈ ಕಾಳು ಮೆಣಸು ಕೊಯ್ಯುವ ಏಣಿಯನ್ನು ಇಟ್ಟು ಅದನ್ನು ಈಗ ಪ್ರಯತ್ನ ಮಾಡಬೇಕಷ್ಟೇ.
ಹಾಂ ಹ್ಞೂ.
ಈಗ ಇವತ್ತೀಗ ಶುರು ಮಾಡಬೇಕಷ್ಟೇ ಕೆಲಸ.
ಹಾಂ ಹಾಂ ಹಾಂ.
ಆಗಬಹುದು ಅಂತ ಹೇಳುವ ಅಂದಾಜಲ್ಲಿದ್ದೇವೆ. ಇಲ್ಲ ಇದ್ದರೆ ಹಗ್ಗದಲ್ಲಿ ಇಳಿಲಿಕ್ಕೆ ಆಗ್ತದೆ.
ಹ್ಞೂ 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 ಹಾಂ ಹಾಂ ಇಳಿದು ಮಣ್ಣನ್ನು ಮೇಲೆ ಎತ್ತಬೇಕು.
ಹಗ್ಗದಲ್ಲಿ ಮೇಲೆ ಎತ್ತಬೇಕು, ಬೇಕಾದರೆ ಎತ್ತಬಹುದು.
ಹ್ಞೂ ಹ್ಞೂ
ಇಲ್ಲ ಇದ್ದರೆ ಅಲ್ಲಿಗೆ ತಟ್ಟಿ ಸರಿ ಮಾಡಿದರೆ ಸಾಕು ಅಂತ ನಮ್ಮ ಟರ್ಪಲ್ ಹಾಕುವವರು ಹಾಗೆ ಹೇಳಿದ್ದಾರೆ.
ಇದ್ದ ಮಣ್ಣನ್ನು ಅಲ್ಲಿಗೆ
ಇದ್ದ ಮಣ್ಣನ್ನು ಮೂಲೆ ಮೂಲೆಗೆ ಈ ಅಜ್ಜಿಗೆ ಹೀಗೆ ಅದನ್ನು ಮಾಡಿದರೆ ಟರ್ಪಲ್ ಹಾಕಲಿಕ್ಕೂ ಒಳ್ಳೆಯದಾಗ್ತದೆ, ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ನಾಲ್ಕು ಮೂಲೆಗೆ ಹಾಗೆ ಹಾಕಿ ಬಿಡ್ಬೋದು ಅಂತ.
ಹ್ಞೂ ಹ್ಞೂ ಸೊ ಸಾಧಾರಣ ಈ ಕೆರೆ ನಿಮ್ಮ ತೋಟಕ್ಕಿಂತ ಎಷ್ಟು ಎತ್ತರದಲ್ಲಿ ಸಾಧಾರಣ?
ಸಾಮಾನ್ಯ ಒಂದು 60 ಈಗ ತಳಭಾಗ ಒಂದು 60.
ಹ್ಞೂ
ನಾನು ಈಗ ಇದರಿಂದ ಹತ್ತಿರವೇ ಒಂದು 75,000 ಲೀಟರ್ನ ಟ್ಯಾಂಕಿ ಉಂಟು ನಂದು, 25 ವರ್ಷ ಮೊದಲಿನದ್ದು.
ಹ್ಞೂ ಹ್ಞೂ
ನನ್ನ ತೋಟದಲ್ಲಿ ಆ ನೀರಿನಲ್ಲಿ ಒಂದು 10 ಸ್ಪ್ರಿಂಕ್ಲರ್ ಹಾರ್ತದೆ.
ಹ್ಞೂ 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 ಈಗಾಗಲೇ ಹರ್ತದೆ.
ಆಲ್ರೆಡಿ ಈಗಲೇ 10 ಸ್ಪ್ರಿಂಕ್ಲರ್ ಹಾರ್ತದೆ.
ಸೊ ಅದರ
ಯಾವುದೇ ಇದು ಬೇಡ, ಮೋಟ್ರ್ ಬೇಡ,
ಸೊ ಒಳ್ಳೆ ಸೈಫನ್ ಆಗಿ ಅಷ್ಟು ಪ್ರೆಷರ್ ಸಿಗ್ತದೆ.
ಹೋಗ್ಬೋದು ಅಂತ ಹೇಳುವ ಅಂದಾಜು ನಾವು.
ಈಗ ಆ ಕೆರೆಗಿಂತ ಇದು ಮೇಲೆ ಮೇಲೆ ಇದೆ ಅಲ್ಲ ಸಾಧಾರಣ?
ಆ ಕೆರೆಗಿಂತ ಮೇಲಿನ ಬದಿ ಮೇಲೆ ಇದೆ, ಈಗ ತಳಬದಿ 30 ಫೀಟ್ ಅಡಿಯಲ್ಲಿ ಉಂಟು.
ಹ್ಞೂ ಹ್ಞೂ ಹಾಗೆ ಇದೆ,
ಹಾಗೆ ಸೈಫನ್ ಆಗುವ ಹೇಗೆ ಆಗ್ತದೆ ಅಂತ ನೋಡಬೇಕಷ್ಟೆ.
ನೋಡಬೇಕಷ್ಟೆ,
ಕೂತ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಉಂಟು, ಕಷ್ಟ ಉಂಟು.
ಕಷ್ಟ ಆಗ್ಬೋದು. ಸೊ ಶುರುವಿಗೆ ಮಾರ್ಕಿಂಗ್ ಯಾರು ಅವರೇ ಬರ್ತಾರಾ?
ಅವರಲ್ಲ, JCB ಅವರೇ ಮೊದಲು ನೋಡಿದವರು, ನಮ್ಮ JCBಯ ಓನರ್ ಇದ್ದಾರಲ್ಲ ಅವರು ಇದನ್ನೆಲ್ಲ
ಹಾಂ, JCB. ಹಾಂ. ಹ್ಞೂ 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 ಮಾರ್ಕಿಂಗ್ ಎಲ್ಲ ಮಾಡಿ.
ಮಾರ್ಕಿಂಗ್ ಎಲ್ಲ ಮಾಡಿ ಅವರು ಮೊದಲು ಮಾಡಿದವರು ಅವರು. ಹಾಗಾಗಿ
ಹಾಂ ಹಾಂ ಹ್ಞೂ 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 ಇದು ಸಾಧಾರಣ ಎಷ್ಟು ಲೀಟರ್ನ ಒಂದು ಕೆಪಾಸಿಟಿ ಇದರದ್ದು?
ಇದು 50 ಲಕ್ಷ ಲೀಟರ್ನ ಕೆಪಾಸಿಟಿ ಅಂತ ಈಗ ನಾವು ಅಂದಾಜು ಮಾಡಿದ್ದು, ಕ್ಯಾಲ್ಕುಲೇಷನ್ ಮಾಡಿ.
ಹಾಂ ಹ್ಞೂ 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 ಸೊ JCB ಕೆಲಸ ಎಷ್ಟು ನಿಮಗೆ?
JCB ಕೆಲಸ ಸಾಮಾನ್ಯ 22 ದಿವಸ ಅಂದರೆ
ಹ್ಞೂ ಹ್ಞೂ ಹ್ಞೂ
ಹೆಚ್ಚು ಕಡಿಮೆ ಒಂದು 6.5 ಲಕ್ಷ 7 ಲಕ್ಷ ಆಗ್ಬೋದು ಈಗ total cost.
Total cost JCBಗೆ
JCB, Hitachi, tipper ಎಲ್ಲ ಆಗಿ ಕಾಸ್ಟ್.
ಎಲ್ಲ ಆಗಿ. ಹ್ಞೂ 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 ಇದಕ್ಕೆ ಈಗ ಈ ಇಷ್ಟು 50 ಲಕ್ಷ ಲೀಟರ್ನ ನೀವು ಟ್ಯಾಂಕಿ ಮಾಡಿದ್ದೀರಿ. ಈ ಒಂದು ಟ್ಯಾಂಕಿಗೆ ನೀರನ್ನು ಯಾವ ರೀತಿ ಪೂರೈಸ್ತೀರಿ? ಮಳೆಗಾಲದ ನೀರು ಬೇರೆ ನೀರಿನ ಕಣಿಯಿಂದ ನೀರು ಇದಕ್ಕೆ ಪೂರೈಸುವುದಾ ಹೇಗೆ, ಯಾವ ಥರ?
ಇದಕ್ಕೆ ಬರೀ ಮಳೆಯ ನೀರು ಮಾತ್ರ. ಇದಿಷ್ಟು ಮಳೆಯ ನೀರಿನಲ್ಲಿ ಅವರ ಇದರ ಪ್ರಕಾರ ಮಳೆಯ ನೀರೇ ಫುಲ್ ಆಗ್ತದೆ.
ಸೊ ಬೇರೆ ಹೊರಗಿಂದ ಮಳೆ ನೀರನ್ನು ಕೊಡುವ ಅಗತ್ಯ ಇಲ್ಲ, ಅಗತ್ಯ ಇಲ್ಲ.
ಬೇರೆ ಮಳೆ ನೀರು ಯಾವುದು ಕೊಡುವ ಹಾಗೆ ಅಗತ್ಯವೇ ಇಲ್ಲ,
ಮೇಲೆ ಆಕಾಶದಿಂದ ಬಿದ್ದ ನೀರೇ ಸಾಕಾಗ್ತದೆ.
ಬಿದ್ದ ನೀರೇ ಫುಲ್ ಆಗ್ತದೆ. ಈಗ ಕೆಲವು ಕಡೆ ಕೆಲವು ಏರಿಯಾದಲ್ಲಿ ಮಳೆ ನೀರು ಕಡಿಮೆ ಆದಲ್ಲಿ 1 ಫೀಟು 2 ಫೀಟು ಕಡಿಮೆ ಆದದ್ದು ಉಂಟಂತೆ, ಮಾಡಿದವರು ಅವರ ಅನುಭವ ಹೇಳಿದ್ದು.
ಹ್ಞೂ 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 ಹ್ಞೂ
ಮತ್ತು ಆಲ್ಮೋಸ್ಟ್ ಈಗ ನಾನು ಕಾಂತಿಲ ಮೋಹನ ಅಂತ ಹೇಳುವವರಲ್ಲಿ ಮಾಡಿದ್ದನ್ನು ನೋಡಿ ಇದನ್ನು ಪಿಕ್ಚರ್ ಎಲ್ಲ ಮಾಡಿದ್ದು ಅವರೇ.
ಹ್ಞೂ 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 ಹ್ಞೂ
ಅದು ಸಹ ಅಲ್ಲಿ.
ಸೊ ನೀವು ಬೇರೆ ಮಾದರಿಗಳನ್ನ ನೀವು ಹೋಗಿ ಗಮನಿಸಿ ನೋಡಿ ಅನುಭವ ಮಾಡಿಕೊಂಡಿದ್ದೀರಿ.
ಹೌದು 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 ಹೌದು.
ಅಲ್ಲಿ ಏನು ಕಾಣ್ತಾ ಇದೆ ನಿಮಗೆ ಈಗ ಕಾಂತಿಲದಲ್ಲಿ?
ಅಲ್ಲಿ ನೀರೇ ಇಲ್ಲದಲ್ಲಿ ಈಗ ಸಮೃದ್ಧಿ ಅಂತ ಹೇಳುವುದು.
ಓಹೋ, ಇತ್ತೀಚೆಗೆ ಹೋಗಿದ್ದೀರಾ?
ನಾನಷ್ಟು ಸಹ ಈಗ ಒಂದು ತಿಂಗಳು ಇದು ಶುರು ಮಾಡೋದಕ್ಕೆ ಮೊದಲು ಹೋಗಿದ್ದೇನೆ.
ಈಗ ನಾವು ಓಹೋ, ಧಾರಾಳ ನೀರು ಇನ್ನೂ ಇದೆ.
ಇನ್ನೂ ಇದೆ, ಇನ್ನು ಮೇ ಲಾಸ್ಟ್ವರೆಗೂ ಅವರಿಗೆ ನೀರು ಆರಲಿಕ್ಕೆ ಇಲ್ಲ,
ಓಹೋ, ಅಷ್ಟು ಅಷ್ಟು ನೀರು ಸಂಗ್ರಹ ಇದೆ.
ಸಂಗ್ರಹ ಇದೆ.
ಸೊ ಇದಕ್ಕೆ ಈ ಒಂದು ಇದಕ್ಕೆ ನಿಮ್ಮ ಉಳಿದ ನೀರುಗಳನ್ನು ಇದಕ್ಕೆ ಜೋಡಿಸ್ತೀರಾ? ಈಗ ಬೋರ್ವೆಲ್ ಇದೆ ಅಥವಾ ನೀವೀಗ Yethadka ಸಮೀಪ ಕಟ್ಟಗಳ ಒಂದು ದೊಡ್ಡ ಸರಣಿ ಕಟ್ಟಗಳ ಏರಿಯಾದಲ್ಲಿದ್ದೀರಿ, ಕಟ್ಟದ ನೀರನ್ನು ಬಳಸ್ತೀರಾ ಇದಕ್ಕೆ ತುಂಬಿಸಲಿಕ್ಕೆ?
ಈಗ ಮಳೆ
ಹೇಗೆ ಮಾಡಲಿಕ್ಕೆ ಆಗ್ತದಾ?
ನೀರು ಆರಿದರೆ ಇದಕ್ಕೆ ತುಂಬಿಸ್ಬೋದು.
ತುಂಬಿಸ್ಬೋದು.
ಕಟ್ಟದ ನೀರು, ಬೋರಿನ ನೀರು, 1 ಇಂಚು ಅರ್ಧ ಇಂಚು ಯಾವುದು ನೀರಿದ್ದರೂ ಸಹ ಇದಕ್ಕೆ ಹಾಕ್ಬೋದು.
ಹ್ಞೂ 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 ಹ್ಞೂ.
ಹಾಕಿ ಫುಲ್ಲು ಮಾಡಿಕೊಂಡು ಇರ್ಬೋದು.
ಸೊ ನೀವು ಸಾಕಷ್ಟು ಅಧ್ಯಯನ ಮಾಡಿದ್ದೀರಿ ಇಲ್ಲಿ ಮಾಡೋದಕ್ಕಿಂತ ಮೊದಲು.
ಮಾಡೋದಕ್ಕಿಂತ ಮೊದಲು ಬೋರ್ ಮಾಡಿ ಮಾಡಿ ನಾನು ಸಾಮಾನ್ಯ ಇಂಥ ಜಾಗವನ್ನೇ ಮಾಡುವಷ್ಟು ಬೋರು ತೆಗೆದಿದ್ದೇನೆ
ನಿಮ್ಮ ಟೋಟಲ್
ಟೋಟಲ್ ಸಾಮಾನ್ಯ ಒಂದು 10-30 ವರ್ಷದಲ್ಲಿ.
ಅದರ ಕಾಸ್ಟ್ ಲೆಕ್ಕ ಹಾಕಿದರೆ ಇದೇನೂ ಅಲ್ಲ,
ಅದರ ಕಾಸ್ಟ್ ಲೆಕ್ಕ ಹಾಕಿದರೆ ಇದು ಏನೂ ಅಲ್ಲ,
ಅದರ ಪ್ರಯೋಜನವೂ ಆಗಿಲ್ಲ, ಅದೇ ವಿಶೇಷ.
ಪ್ರಯೋಜನ ಏನಿಲ್ಲ, ಎಲ್ಲ ತೂತು ಮಾತ್ರ ಅದದ್ದು. ಒಂದು ಬೋರಿನದ್ದು ಮಾತ್ರ ಸರಿಯಾದ ನೀರು ಇರುವುದು.
ನಿಮ್ಮ ಇಡೀ ಒಂದು ಏರಿಯಾಕ್ಕೆ.
ಇಡೀ ಏರಿಯಾಕ್ಕೆ ನನಗೆ ಒಂದು 7-8 ಎಕರೆ ತೋಟಕ್ಕೆ ಈಗ ಅದೊಂದೇ ಆಶ್ರಯ.
ಸೊ ನಿಮ್ಮ ಅದನ್ನು ಸೀಮಿತವಾಗಿ ಈಗ ಸ್ಪ್ರಿಂಕ್ಲರ್ ಬಳಸ್ತಾ ಇದ್ದೀರಿ, ಏನು ಮಾಡ್ತಾ ಇದ್ದೀರಿ ಈಗ?
ಸ್ಪ್ರಿಂಕ್ಲರ್ ಹಾಕ್ತೇನೆ, ಒಂದೊಂದು ಗಂಟೆ ಹಾಕುವುದು, ಆಗುದಿಲ್ಲ, ತಲೆ ಎತ್ತುವುದಿಲ್ಲ.
ಈ ಒಂದು ಯೋಜನೆಯನ್ನು ಈ ಒಂದು ನಿಮ್ಮ ವಯಸ್ಸಿನಲ್ಲಿ, ಈಗ ನಿಮ್ಮ ವಯಸ್ಸೆಷ್ಟು?
66.
66.
ಹ್ಞೂ.
ನೀವು ಇಂಥ ಒಂದು ಯೋಜನೆಯನ್ನು ಈ ಕಾಲಘಟ್ಟದಲ್ಲಿ, ಈ ವಯೋಘಟ್ಟದಲ್ಲಿ ಯಾಕೆ ಕೈಗೊಂಡ್ರಿ ಅಂತ?
ನನಗೆ ಸಾಮಾನ್ಯ ಕೆಲಸದವರ ಸಮಸ್ಯೆ ಮತ್ತು ನನ್ನ ವಯೋಮಾನದ ಸಮಸ್ಯೆ, ತೊಂದರೆಗಳು.
ಹ್ಞೂ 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 ಹ್ಞೂ.
ಈಗ ಆರೋಗ್ಯವಾಗಿದ್ದೇನೆ, ಇನ್ನು ಮುಂದಕ್ಕಾದರೂ ಸಹ ಮನೆಯಿಂದಲೇ ಎಲ್ಲ ನಿರ್ವಹಣೆ ಮಾಡುವಾಗ ಆಗಬೇಕು. ಇಡೀ ತೋಟಕ್ಕೆ ಹನಿ ನೀರಾವರಿ ಯೋಜನೆ ಮಾಡಬೇಕು ಅಂತ ಹೇಳುವ ಯೋಜನೆಯಲ್ಲಿ ಇದ್ದೇನೆ. ಈಗ ಈ ನೀರಿನ ಪ್ರಮಾಣವನ್ನು ಇದನ್ನೆಲ್ಲ ಇನ್ನೂ ಅಧ್ಯಯನ ಮಾಡಿ ಮತ್ತೆ ಮುಂದಕ್ಕೆ ಬರುವ ವರ್ಷಕ್ಕೆ.
ಸೊ ನಿಮ್ಮ ಲಾಂಗ್ ರನ್ನಲ್ಲಿ ನಿಮ್ಮ ಕೃಷಿಯ ವ್ಯವಸ್ಥೆಗಳನ್ನು ನಿಮ್ಮ ವಯಸ್ಸಿಗೆ ಜೋಡಿಸಿದ್ದೀರಿ.
ಹೌದು
ಯಾಕೆಂತಂದರೆ ಪರಿಶ್ರಮ ಕಡಿಮೆ ಇದ್ದು ಸೂಕ್ತವಾಗಿ ಬೇಕಾದಷ್ಟು ನೀರು ನಾವು ಆರೋಗ್ಯವಾಗಿದ್ದ ಹಾಗೆ ಗಿಡಗಳು ಆರೋಗ್ಯವಾಗಿ ಇರಬೇಕು ಅಂತ ಹೇಳುವ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನೀವು ಇದನ್ನು ಮಾಡಿದ್ದೀರಿ ಅಲ್ವಾ?
ಹೌದು ಹೌದು ಹೌದು. ಬೋರಿನ ನೀರು ಬಂದು ಬೀಳುತ್ತಾ ಇದ್ದು
ನೋಡಿ, ಇದು ಅವರ ಒಂದು ಹಳೆ ಒಂದು ಟ್ಯಾಂಕಿ ನೋಡಿ, ಅದಕ್ಕೆ
75,000 ಲೀಟರ್ನದ್ದು 25 ವರ್ಷ 30 ವರ್ಷ ಮೊದಲಿನದ್ದು.
25-30 ವರ್ಷ ಆಯಿತು ಇದಕ್ಕೆಲ್ಲ.
ಹಾಂ, ಆ ಟ್ಯಾಂಕಿ ಆ ಕಾನ್ಸೆಪ್ಟ್ ನನ್ನಲ್ಲಿತ್ತು ಮಾತ್ರ, ಇದೀಗ ವಿನಿಯೋಗ ಆಗಲಿಕ್ಕೆ ಇಷ್ಟು ಸಮಯ ಬೇಕಾಯಿತು.
ಹ್ಞೂ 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 ಬೇಕಾಯ್ತು. ಸೊ ಆಲ್ರೆಡಿ ನೀವು ಒಂದು ಒಂದು ಯಶಸ್ಸನ್ನು ಕಂಡಿದ್ದೀರಿ ಈ ಥರದ ಟ್ಯಾಂಕಿನ ಬಳಕೆಯಿಂದ?
ಖಂಡಿತ. ಈಗ ನೀರು ಇಡೀ ರಾತ್ರಿ ಎದ್ದು ಸಹ ಇದಕ್ಕೆ ಹಾಕಿದರೆ ಬೆಳಿಗ್ಗೆ ನನಗೆ ಅದು ಇಡೀ ತೋಟದಲ್ಲಿ ಎಲ್ಲಿ ಬೇಕಾದರೂ 10 ಸ್ಪ್ರಿಂಕ್ಲರ್ ಹಾರ್ತದೆ.
ಹಾಂ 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 ಸೊ ಒಂದೇ ಕಡೆಗೆ ಬಂದು ಬೀಳ್ತದೆ.
ಇದೊಂದೇ ಕಡೆಗೆ ಬಂದು ಬೀಳ್ತದೆ.
ನೋಡಿ, ಶಬ್ದ ಕೇಳ್ತಾ ಇದೆ ಈಗ, ನೀರು ಬರ್ತಾ ಇರೋದು ಶಬ್ದ ಕೇಳ್ತಾ ಇದೆ.
ಅದೇ ಮೆಶ್ ಹಾಕದಿದ್ದರೆ ಎಲೆ ಎಲ್ಲ ಬಿದ್ದು ಬ್ಲಾಕ್ ಆಗ್ತದೆ ಫಿಲ್ಟರೆಲ್ಲ.
ಹ್ಞೂ ಹ್ಞೂ ಹ್ಞೂ.
ಆ ಲೆಕ್ಕಕ್ಕೆ ಶೇಡ್ ನೆಟ್ ಹಾಕಿ ಕಟ್ಟಿದ್ದೇನೆ.
ಸೊ ಇದರಲ್ಲಿ ನೀವು ಯಾವ ಥರ ಒಂದು ಪ್ರಾಣಿ ಪಕ್ಷಿಗಳಿಂದ
ಇದನ್ನೀಗೆಲ್ಲ ಟ್ರೆಂಚ್ ಮಾಡ್ತೇನೆ, ಇದು ಬೇಲಿ ಮಾಡ್ತೇನೆ ಫುಲ್ಲು.
ಹ್ಞೂ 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 ಹ್ಞೂ
ಈಗಾಗಲೇ ಆರ್ಡ್ರ್ ಕೊಟ್ಟಾಗಿದೆ ಟಾಟಾದವರದ್ದು.
ಹ್ಞೂ ಹ್ಞೂ. ಸೊ ಯಾವುದೇ ವನ್ಯಮೃಗಗಳು
ಮೃಗಗಳು ಹೋಗದಾಗಿರುವ ಮೆಶ್ಶು ಇದು ಸಣ್ಣ ಎಲ್ಲ ಹಾಕ್ತೇನೆ.
ಅದು ಇದರ ಸುತ್ತ ಹಾಕ್ತೀವಿ. ನೋಡಿ, ವಿಶ್ವೇಶ್ವರ ಭಟ್ ಅವರ ಮನೆ ಇಲ್ಲಿಂದ ನಿಮಗೆ ಕಾಣ್ಬೋದು. ಈ ವಿದ್ಯುತ್ ಕಂಬದ ಸಂದಿನಲ್ಲಿ ಅವರ ಮನೆ ಕಾಣ್ತಾ ಇದೆ. ನೋಡಿ, ಈ ಕೆರೆಯಿಂದ ತೆಗೆದ ಮಣ್ಣನ್ನು ಪೇರಿಸಿದಂಥ ಜಾಗ, ಅಂದರೆ ಅಗಾಧವಾದ ಮಣ್ಣನ್ನು ಹಾಕಲಿಕ್ಕೆ ಸೂಕ್ತವಾದ ಸ್ಥಳ ಬೇಕು. ಅದೃಷ್ಟವಶಾತ್ ಇವರ ಜಾಗದಲ್ಲಿ ಅಂಥ ಸ್ಥಳ ಇದೆ. ಆ ಮಣ್ಣನ್ನು ಹಾಕಿದಂಥ ಒಂದು ಸ್ಥಳವನ್ನು ನೀವು ನೋಡ್ಬೋದು.